ಆನೇಕಲ್ ತಾಲೂಕಿನ ಚಂಬೇನಹಳ್ಳಿ ಮತ್ತು ನೆರಿಗಾ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ರಾಜಕಾಲುವೆಯನ್ನ ಸುಮಾರು ಎಂಟು ಅಡಿಗಳಷ್ಟು ಒತ್ತುವರಿ ಮಾಡಿಕೊಂಡು ಪಾರ್ಕ್ ನಿರ್ಮಾಣಕ್ಕೆ ಮುಂದಾಗಿದ್ದ ಬಿಲ್ಡರ್ ಒಬ್ಬರಿಗೆ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಸ್ಥಳೀಯ ಅಧಿಕಾರಿಗಳಾದ ತಹಶೀಲ್ದಾರ್ ಶ್ರೀನಿವಾಸ್, ದೊಮ್ಮಸಂದ್ರದ ರಾಜಸ್ವ ನಿರೀಕ್ಷಕ ಸುನೀಲ್ ಪವರ್, ಯಮರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರವೀಣ್ ಕುಮಾರ್ ಮತ್ತು ಬಿಲ್ ಕಲೆಕ್ಟರ್ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಒತ್ತುವರಿಯಾಗಿದ್ದ ರಾಜಕಾಲುವೆಯನ್ನ ತೆರವುಗೊಳಿಸುವಂತೆ ಬಿಲ್ಡರ್ಗೆ ಸೂಚನೆ ನೀಡಲಾಯಿತು. ಅಧಿಕಾರಿಗಳ ಸೂಚನೆ ಮೇರೆಗೆ ಬಿಲ್ಡರ್ ತಕ್ಷಣವೇ ಒತ್ತುವರಿಯನ್ನ ತೆರವುಗೊಳಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಿಲ್ಡರ್ಗಳು ರಾಜಕಾಲುವೆಗಳು, ಕೆರೆಗಳು, ಕುಂಟೆಗಳು ಮತ್ತು ಖರಾಬು ಜಾಗಗಳಲ್ಲಿ ಒತ್ತುವರಿ ಮಾಡಿಕೊಳ್ಳುತ್ತಿರುವುದನ್ನ ಕಂಡುಬಂದಿದೆ. ಇದರಿಂದ ಮಳೆಗಾಲದಲ್ಲಿ ರಾಜಕಾಲುವೆಗಳಲ್ಲಿ ನೀರು ಸರಾಗವಾಗಿ ಹರಿಯದೆ ರಾಜ್ಯ, ಜಿಲ್ಲೆ, ತಾಲೂಕು ಮತ್ತು ಗ್ರಾಮಗಳಲ್ಲಿನ ಮನೆಗಳು ಮತ್ತು ರಸ್ತೆಗಳಲ್ಲಿ ನೀರು ತುಂಬಿಕೊಂಡು ಸಾರ್ವಜನಿಕರ ಓಡಾಟಕ್ಕೆ ತೊಂದರೆಯುಂಟಾಗುತ್ತಿತ್ತು. ಈ ಬಗ್ಗೆ ಕೆಆರ್ಎಸ್ ಪಕ್ಷದ ಹರೀಶ್ ಕುಮಾರ್ ಅವರು ಅಧಿಕಾರಿಗಳಿಗೆ ದೂರು ನೀಡಿದ ಕೂಡಲೇ ಎಚ್ಚೆತ್ತ ಅಧಿಕಾರಿಗಳು ಬಿಲ್ಡರ್ಗೆ ಖಡಕ್ ಸೂಚನೆ ನೀಡಿದ್ದಾರೆ. ನಿಮ್ಮ ಆಸ್ತಿಯಲ್ಲಿ ಏನಾ ಏನಾದರೂ ಬೇಕಾದ್ರೂ ಮಾಡಿಕೊಳ್ಳಿ, ಆದರೆ ಸಾರ್ವಜನಿಕ ಆಸ್ತಿಯಲ್ಲಿ ಯಾವುದೇ ಅಭಿವೃದ್ಧಿ ಅಥವಾ ಡೆವಲಪ್ಮೆಂಟ್ ಚಟುವಟಿಕೆಗಳನ್ನ ಕೈಗೊಳ್ಳಬಾರದು ಎಂದು ಅಧಿಕಾರಿಗಳು ಬಿಲ್ಡರ್ಗೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅಧಿಕಾರಿಗಳ ಈ ಕ್ರಮಕ್ಕೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಮೆಚ್ಚುಗೆ ಮೆಚ್ಚುಗೆಗೆ ಕಾರಣವಾಗಿದೆ. ಈ ಘಟನೆಯು ಅಧಿಕಾರಿಗಳು ಸಾರ್ವಜನಿಕ ಹಿತಾಸಕ್ತಿಗೆ ನೀಡುತ್ತಿರುವ ಆದ್ಯತೆಗೆ ಉತ್ತಮ ಉದಾಹರಣೆಯಾಗಿದೆ. ಭವಿಷ್ಯದಲ್ಲಿ ಇಂತಹ ಒತ್ತುವರಿ ಚಟುವಟಿಕೆಗಳನ್ನು ತಡೆಗಟ್ಟಲು ಅಧಿಕಾರಿಗಳು ಇನ್ನಷ್ಟು ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ ಎಂದು ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ.
ನೀವೇ ಮಾಡಿ, ಚರಂಡಿ ಮೇಲೆ ಸ್ಲ್ಯಾಬ್ ಹಾಕಿ, ಆಮೇಲೆ ಬೋರ್ಡ್ ಹಾಕಿದೀಯಲ್ಲ, ಬೋರ್ಡ್ ಹಾಕಿದಾಗ ಯಾರು? ನಿಮ್ದ ಬೇರೆಯವ್ರದ್ದು?
ನಮ್ದೇ ಸರ್.
ಬೋರ್ಡ್ ಹಾಕಿರೋದು ನಿಮ್ದು.
ಏ ನಿಲ್ಸ, ಹಂಗೆ ಇರ್ಬೇಡಿ, ನಿಲ್ಸ. ಏ ಅಣ್ಣ, ನಿನ್ನ ಜಮೀನು ಸರ್ವೆ ಮಾಡ್ಕೋ. ನಿನ್ನ ಜಮೀನು ಒಳಗಡೆವರೆಗೂ ಏನೈತೆ ಅದು ಒಳಗಡೆ ಏನಾದ್ರು ಮಾಡ್ಕೋ. ಈ ಕಡೆಗೆ ಹೆಂಗಿದೆಯೋ ಹಂಗೆ ಇರ್ಬೇಕು, ನೀನ್ ಏನು ಮುಟ್ಟಬಾರ್ದು.
ಅಲ್ಲಿ ಹುಲ್ಲು ಹಾಕೋದು, ಇನ್ನೊಂದು ಮತ್ತೊಂದು ಏನು ಮಾಡಬಾರ್ದು.
ಆ ಹುಲ್ಲು ಹಾಕೋದು, ನೀನ್ ಇದು ಹಾಕೋದು, ಏನ್ ಕಲ್ಲು ಹಾಕೋದು, ನೀನ್ ನಿನ್ ಬೋರ್ಡ್ ಹಾಕೋದು ತೆಗೆದ್ಬಿಡು.
ಇವೆಲ್ಲ ಇವೆಲ್ಲ ತೆಗಿಸ್ಬಿಡ್ರಿ.
ಇದು ಅಷ್ಟೇ, ನಿನ್ ಜಮೀನ್ ಸರ್ವೆ ಮಾಡ್ಸ್ಬಿಟ್ಟು ಈ ಕಡೆ ಇರೋದೆಲ್ಲ ತೆಗೆದ್ಬಿಡು, ರೋಡಲ್ಲಿ ಇರೋದೆಲ್ಲ ನಾನು ನೀನ್ ಹೇಳ್ದಂಗೆಲ್ಲ ಮಾಡ್ಕೊಂಡಿರ್ತಾರ ಅಲ್ಲಿ.
ತೋರಿಸ್ತೀನಿ ಬಾ. ಇದು ಅಷ್ಟೇ. ಹಾ, ಅದೇ ಅದೇ ಇಲ್ಲ, ಯಾರು ಪಬ್ಲಿಕ್ ಅಥವಾ ಪ್ರೈವೇಟ್?
ನೋಡಿ, ಬಟ್ಟೆ ರಿಮೂವ್ ಮಾಡ್ತೀನಿ.
ನೀರು ಎಲ್ಲೋಗುತ್ತೆ ಮತ್ತೆ? ಈಗ ನೀ- ಅಲ್ಲಿ ಮಳೆ ಬಿದ್ದಿದ್ ನೀರು ಇಲ್ಲಿ ಬಂದು ರೋಡ್ ಬರುತ್ತೆ. ಇಲ್ಲಿ ಚರಂಡಿ ಮಾಡ್ಬೇಕಾದ್ರೆ ನೀವೇ ಮಾಡಿ.
ఏం చేసుకున్నారు?
ಪಬ್ಲಿಕ್ ರೋಡ, ಚರಂಡಿ ನೀವೇ ಮಾಡಿ, ಚರಂಡಿ ಮೇಲೆ ಸ್ಲ್ಯಾಬ್ ಹಾಕಿ, ಆಮೇಲೆ ನೀವು ಇದ್ ಮಾಡ್ಕೊಳ್ಳಿ.
ಇಲ್ಲ, ನಾವು ಹುಡ್ಕೊಂಬರ್ಬೇಕು.